ಬಿಸಿಎಂ ಇಲಾಖೆ ವ್ಯಾಪ್ತಿಯಲ್ಲಿನ ವಸತಿ ನಿಲಯಗಳಿಗೆ ಸರಬರಾಜು ಮಾಡುವ ಆಹಾರ ಪದಾರ್ಥಗಳಲ್ಲಿ ಅಕ್ರಮ ಹಾಗೂ ಭ್ರಷ್ಟಾಚಾರ ಎಸಗಿರೋ ಬಿಸಿಎಂ ಇಲಾಖೆ ಆಯುಕ್ತರು, ಉಪನಿರ್ದೇಶಕ ಸೋಮಶೇಖರ್, ಕಚೇರಿಯ ಮೇಲ್ವಿಚಾರಕ ಮೊಹಮ್ಮದ್ ಆರಿಫ್ ಅವರನ್ನ ಸೇರಿದಂತೆ ಇನ್ನಿತರರನ್ನು ವಜಾ ಮಾಡಬೇಕೆಂದು ಆಗ್ರಹಿಸಿ ಕಲಬುರಗಿಯಲ್ಲಿ ಗ್ರಾಮೀಣ ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಭ್ರಷ್ಟಾಚಾರ ಅಧಿಕಾರಿಗಳಿಗೆ ಸಚಿವ ತಂಗಡಗಿ ಕುಮ್ಮಕ್ಕು ಕೊಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಟೆಂಡರ್ ಷರತ್ತುಗಳನ್ನು ಉಲ್ಲಂಘಿಸಿ ಆಹಾರ ಪದಾರ್ಥಗಳು ಇನ್ನಿತರೆ ವಸ್ತುಗಳನ್ನು ಸರಬರಾಜು ಮಾಡುತ್ತಿದ್ದು ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಎಸಗಿರುವ ಈ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು.
ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ, ಅನ್ಯಾಯ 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 ಅನ್ಯಾಯ. ಬಿಸಿಎಂ ಇಲಾಖೆ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ಕೊಡ್ತಿರುವ ಜಿಲ್ಲಾಧಿಕಾರಿ ಹೇಳಿ ಧಿಕ್ಕಾರ. ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ಕೊಡ್ತಿರುವ ಡಿಸಿಗೆ ಹೇಳ್ರಿ ಧಿಕ್ಕಾರ. ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ಕೊಡ್ತಿರುವ ಸಿಎಸ್ಗೆ ಹೇಳ್ರಿ ಧಿಕ್ಕಾರ. ಜಿಲ್ಲೆಯಲ್ಲಿ ನಡೀತಿರೋ ಅಕ್ರಮದ ಬಗ್ಗೆ ಮಾತನಾಡೋದು ಸಚಿವರಿಗೆ ಹೇಳ್ರಿ ಧಿಕ್ಕಾರ. ಮಿತಿ ಮೀರಿದ ಭ್ರಷ್ಟಾಚಾರದ ವಿರುದ್ಧ ಹೇಳ್ರಿ ಧಿಕ್ಕಾರ.
ಮಕ್ಕಳ ಅನ್ನಕ್ಕೆ ಕಣ್ಣು ಹಾಕುವವರು ಬೆಂಬಲ ಕೊಡ್ತಿರೋ ಉಸ್ತುವಾರಿ ಸಚಿವರಿಗೆ ಹೇಳ್ರಿ ಧಿಕ್ಕಾರ. ಮಕ್ಕಳ ಅನ್ನಕ್ಕೆ ಕಣ್ಣು ಹಾಕುವವರಿಗೆ ಬೆಂಬಲ ಕೊಡ್ತಿರುವ ಜಿಲ್ಲಾಧಿಕಾರಿಗೆ ಹೇಳ್ರಿ ಧಿಕ್ಕಾರ. ಸರ್ಕಾರಕ್ಕೆ ಹೇಳ್ರಿ ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳ್ರಿ ಧಿಕ್ಕಾರ. ಮಕ್ಕಳ ಅನ್ನಕ್ಕೆ ಕಣ್ಣು ಹಾಕುವವರಿಗೆ ಬೆಂಬಲ ಕೊಡ್ತಿರೋ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ಕೇಳ್ರಿ ಧಿಕ್ಕಾರ. ಭ್ರಷ್ಟರಿಗೆ ಬೆಂಬಲ ಕೊಡ್ತಿರೋ ಜಿಲ್ಲಾಧಿಕಾರಿ ವರ್ಗಾವಣೆ ಆಗ್ಲೇಬೇಕು, ಆಗ್ಲೇಬೇಕು. ಭ್ರಷ್ಟರ ಬೆಂಬಲ ನಿಂತಿರುವ ಜಿಲ್ಲಾಧಿಕಾರಿ ವರ್ಗಾವಣೆ ಆಗ್ಲೇಬೇಕು, ಆಗ್ಲೇಬೇಕು. ಭ್ರಷ್ಟರಿಗೆ ಬೆಂಬಲ ಜಿಲ್ಲಾಧಿಕಾರಿಗಳಿಗೆ ಹೇಳ್ರಿ ಧಿಕ್ಕಾರ. ಭ್ರಷ್ಟರಿಗೆ ಬೆಂಬಲ ನಿಂತಿರುವ ಜಿಲ್ಲಾಧಿಕಾರಿಗಳಿಗೆ ಹೇಳ್ರಿ. ಭ್ರಷ್ಟರ ಬೆಂಬಲಕ್ಕೆ ನಿಂತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳ್ರಿ ಧಿಕ್ಕಾರ. ಭ್ರಷ್ಟರ ಬೆಂಬಲಕ್ಕೆ ನಿಂತಿರುವ ಸಚಿವ ತಂಗಡಿಗೆ ಹೇಳ್ರಿ ಧಿಕ್ಕಾರ. ಭ್ರಷ್ಟರ ಬೆಂಬಲಕ್ಕೆ ನಿಂತಿರುವ ಸಚಿವ ತಂಗಡಿಗೆ ಹೇಳ್ರಿ ಧಿಕ್ಕಾರ. ಭ್ರಷ್ಟರ ಬೆಂಬಲಕ್ಕೆ ನಿಂತಿರುವ ಉಸ್ತುವಾರಿ ಸಚಿವರಿಗೆ ಹೇಳ್ರಿ ಧಿಕ್ಕಾರ. ಭ್ರಷ್ಟರ ಬೆಂಬಲವಾಗಿ ನಿಂತಿರುವ ಜಿಲ್ಲಾಧಿಕಾರಿಗಳಿಗೆ ಹೇಳ್ರಿ ಧಿಕ್ಕಾರ. ಭ್ರಷ್ಟರ ಬೆಂಬಲಕ್ಕೆ ನಿಂತಿರುವ ಸಿಇಒ ಹೇಳ್ರಿ ಧಿಕ್ಕಾರ. ಭ್ರಷ್ಟರಿಗೆ ಬೆಂಬಲವಾಗಿ ನಿಂತಿರುವ ಜನಪ್ರತಿನಿಧಿಗಳಿಗೆ ಹೇಳ್ರಿ ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕೇಳ್ರಿ ಧಿಕ್ಕಾರ. ಬೆಳಗಾವಿಯಲ್ಲಿ ಟೈಮ್ ಪಾಸ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರ ಕೇಳ್ರಿ ಧಿಕ್ಕಾರ. ಪಾರ್ಟಿ ಮಾಡ್ಲಕ್ ಬೆಳಗಾವಿ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ಕೇಳ್ರಿ ಧಿಕ್ಕಾರ. ಟೈಮ್ ಪಾಸ್ ಕಾಂಗ್ರೆಸ್ ಸರ್ಕಾರ ಕೇಳ್ರಿ ಧಿಕ್ಕಾರ.
ಗ್ಯಾರಂಟಿ ಹೆಸರು ಮುಂಡ ಮುಗಿಸ್ತಿರೋ ಕಾಂಗ್ರೆಸ್ ಸರ್ಕಾರ ಕೇಳ್ರಿ ಧಿಕ್ಕಾರ. ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರ ಕೇಳ್ರಿ ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕೇಳ್ರಿ ಧಿಕ್ಕಾರ.
ಇವತ್ತು ದಿವಸ ಕರ್ನಾಟಕ ರಾಜ್ಯದಲ್ಲಿ, ವಿಶೇಷವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತಿನ ದಿವಸ ಏನು ಬಡ ಮಕ್ಕಳು ತಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳಕ್ಕೆ ಸರ್ಕಾರಿ ಒಂದು ಸೌಲಭ್ಯದ ಉಪಯೋಗ ಪಡ್ಕೊಂಡು ನಾವು ವಿದ್ಯಾವಂತರಾಗಿ ಏನರ ಮನೆತನಕ್ಕೆ, ಊರಿಗೆ, ರಾಜ್ಯಕ್ಕೆ ಹೆಸರು ತರಬೇಕು, ದೇಶಕ್ಕೆ ಹೆಸರು ತರಬೇಕು ಅಂತ ಏನರ ಸಾಧನೆ ಮಾಡ್ಬೇಕಂತ ಬಂದು ಇವತ್ತು ದಿವಸ ವಸತಿ ನಿಲಯಗಳಲ್ಲಿ ಒಂದು ಸರ್ಕಾರದ ಒಂದು ಸೌಲಭ್ಯ ಪಡೆದು ವಿದ್ಯಾಭ್ಯಾಸ ಮಾಡ್ತಿರ್ಬೇಕಾದ್ರೆ ಇವತ್ತು ದಿವಸ ಆ ವಿದ್ಯಾರ್ಥಿಗಳ ಅನ್ನಕ್ಕೆ ಕಣ್ಣು ಹಾಕುತ್ತಿರುವಂಥ ಗುತ್ತಿಗೆದಾರರು, ವಾರ್ಡನ್ಗಳು, DD ಅವರು ಮತ್ತು ಮೇಲು ವಿಚಾರಣಾಧಿಕಾರಿಗಳು ಮತ್ತು ದಯಾನಂದ್ ಅವರು ಯಾರು ಒಬ್ಬ ಆಯುಕ್ತರು ಮತ್ತು ಅವರಿಗೆಲ್ಲ ಬೆಂಬಲವಾಗಿ ನಿಂತಿರುವಂಥ ಜಿಲ್ಲಾಧಿಕಾರಿಗಳು, ಸಿಇಒಗಳು, ಉಸ್ತುವಾರಿ ಸಚಿವರು ತಂಗಡಿಗೆ ಅವರಿಗೆ ಇವರೆಲ್ಲರಿಗೂ ನಾಚಿಕೆ ಬರಬೇಕು. ಯಾಕಂದ್ರೆ ಇವತ್ತು ದಿವಸ ಒಬ್ಬ ವಾರ್ಡನ್ ಹೇಳುವಂತೆ 1 ಕೋಟಿ ರೂಪಾಯಿ ಬಜೆಟ್ ಬಂತಂದ್ರೆ ನಮಗೆ 40% ಕೊಡ್ತಾರೆ, 60% ಅವರೇ ಮಜಾ ಮಾಡ್ತಾರೆ. ಬಡ ಮಕ್ಕಳಿಗೆ ಅನ್ನ ಹಾಕ್ಲಿಕ್ಕೆ ಅದ್ರಾಗ ನಾವು ಉಳಿಸ್ಕೊಂಡು ಅದ್ರಾಗ ಏನು ಅನ್ನ ಹಾಕ್ಬೇಕು ನಮಗೆ ತಿಳಿತಿಲ್ಲ. ನಾವು ಮಾನವ ದೃಷ್ಟಿ ನೋಡ್ಬೇಕಾದ್ರೆ ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗ್ತಂತಾರೆ. ಇದು ಅನ್ಯಾಯದ ಪರಮಾವಧಿ ಇವ್ರು ಮಾಡ್ತಕ್ಕಂಥದ್ದು. ಆದರೂ ಕೂಡ ಇಂಥ ಗುತ್ತಿಗೆದಾರರಿಗೆ, ಇಂಥ DD ಅವರಿಗೆ, ಇಂಥ ವಾರ್ಡನ್ಗಳಿಗೆ, ಇಂಥ ತಾಲೂಕು ಅಧಿಕಾರಿಗಳಿಗೆ ಬೆಂಬಲ ಕೊಡ್ತಿರ್ತಕ್ಕಂಥ ಉಸ್ತುವಾರಿ ಸಚಿವರಾಗಿರ್ಬೋದು, ತಂಗಡಿಗೆಯವರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಮುಂದಾದರೂ ತಮ್ಮ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಹೇಳ್ತಾರಲ್ಲ ಮಾತು, ಆಡಕ ಆಚಾರ ತಿನ್ನಕ್ಕೆ ಬದ್ನಿಕಾಯಿ ಅಂತ, ಹಂಗೆ ಆಗ್ಬಾರ್ದು. ಮಕ್ಕಳ ಭವಿಷ್ಯಕ್ಕೆ ಕಣ್ಣು ಹಾಕುವಂಥವ್ರಿಗೆ ಕೂಡಲೇ DD ಅವರಾಗಿರ್ಬೋದು, ಆರಿಫ್ ಮೊಹಮ್ಮದ್ ಆಗಿರ್ಬೋದು, ತಾಲೂಕು ಅಧಿಕಾರಿಗಳಾಗಿರ್ಬೋದು, ವಾರ್ಡನ್ಗಳು ಕೂಡಲೇ ಅವರನ್ನು ವಜಾಗೊಳಿಸಬೇಕು.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು Trauma Care Centre 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ Orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು Trauma Care Centre 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು Trauma Care Centre, STBT bus stand, Dargah Road, Santraswadi, Kalaburagi. Mobile number 9060442345.